ಅಣ್ಣ ಬಂದ, ಅಣ್ಣ ಅಂತ ನೋಡು, ನೀಟಾಗಿ ಮಾಡು. ನೆನ್ನೆನು ಎಷ್ಟನ ಕಾರ್ ತೊಳ್ದಿದ, ಇವಾಗ ಅಲ್ಲೇ ನೋಡಿ ಹೆಂಗಾಗೈತೆ. ತೊಳಿರಿ ತೊಳಿರಿ, ಬೇಗ ಬೇಗ, ಟೈಮ್ ಆಯ್ತು. ಸಂಬಳ ಕೊಡಲ್ವಾ?
ಕ್ಲೀನರಾ?
ಕ್ಲೀನರ್ ಓನರ್ ಇವರು, ಮೇಡಮ್ ಅವ್ರು ಓನರ್, ಮೇಡಮ್ ಅವ್ರು ಇವರು ಓನರ್. ಕಾರ್ ನೋಡುವಲ್ಲಿ ಹೆಂಗಾಗದೆ ಕಾರು. ಅಲ್ಲಡು ಅಪ್ಪ ನೋಡು, ಚಿಚಿ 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 ಹೆಂಗ್ ತೊಳಿತಾ ಕೈ ಹಾಕಂಡಿ.
ನೀನ್ ಕೆಂಚಡಿ ತೊಳಿಲ್ವಾ?
ಹಿಡ್ಕಲ್ಕನವಳ.
Hi guys, welcome back to my YouTube channel Yasugowda vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆ ಹನ್ನೆರಡೂವರೆಯಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಂಗಾಗಿ ಶಿವು ನಾನು ಗಗನ್ ಹೋಗ್ತಾ ಇದ್ದೀವಿ.
ಹಾಡು ಹೇಳ್ತಾ ಇದ್ದೀ, ಹಾಡು ಹೇಳ್ತಾ ಇದ್ದೀರಿ ನೀವು. ಹಾಡೇಳು ಹಾಡೇಳು, ಇಲ್ಲಿ ಹಾಡೇಳು. ವಾ, ಸೈಲೆಂಟ್. ಓ, ಅದೊಂದು ರಿಂಗ್ ಟೋನ್ ಮ್ಯೂಸಿಕ್. ಹಾಡೇಳಪ್ಪ. ಯಾವ್ದಪ್ಪ ಇದು ಹಾಡು? ಕುಳ ಯಾವ ಹಾಡಿದು? ಹಾಡೋದು ಡ್ಯಾನ್ಸು, ಡ್ಯಾನ್ಸ್ ಇದೆ. ಹ್ಮ್ ಹ್ಮ್ ಡ್ಯಾನ್ಸ್ ಮಾಡಪ್ಪ.
ನಾವು ಕಾರ್ ತಗೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಗೋಲ್ಡ್ನ ಅಡ ಇಟ್ಟಿದ್ವಿ. ಹಂಗಾಗಿ ಇವತ್ತು ಅದು ರಿನ್ಯೂವಲ್ ಕೂಡ ಇತ್ತು. ಒಂದು ವರ್ಷ ಆಯ್ತಲ್ವ, ಹಂಗಾಗಿ ಅದನ್ನು ಸಹಿತ ಬಿಡಿಸ್ಬಿಟ್ಟು ಇವತ್ತು ಸ್ವಲ್ಪ ಕಡಿಮೆ ಇಂಟ್ರೆಸ್ಟು ಇರೋ ಹತ್ರ ಸಿಕ್ಕಿತ್ತು ನಮಗೆ, ಹಂಗಾಗಿ ಅಲ್ಲಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಮುತ್ತೂಟ್ ಫೈನಾನ್ಸಲ್ಲಿ ಇಟ್ಟಿದ್ವಿ, ಅಲ್ಲಿ ಒಂದೂವರೆ ರೂಪಾಯಿ ಇಂಟ್ರೆಸ್ಟ್ ಇತ್ತು. ಹಂಗಾಗಿ ತುಂಬಾ ಜಾಸ್ತಿ ಆಗುತ್ತೆ ಐದು ಲಕ್ಷಕ್ಕೆ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಇಡೋಣ ಅಂತ ಹೇಳಿ ಬಂದಿದ್ದೀವಿ. ಇಲ್ಲಿ ಎಂಬತ್ತೆರಡು ಪರ್ಸೆಂಟ್ ಅಂತ ಹೇಳಿದ್ರು, ಹಂಗಾಗಿ ಅರ್ಧಕ್ಕರ್ಧ ಆಗುತ್ತಲ್ವ, ಪರವಾಗಿಲ್ಲ ಇಡ್ಬೋದು ಅಂತ ಹೇಳಿ ಹೋಗ್ತಾಯಿದ್ದೀವಿ. ನೋಡಬೇಕು ಅಲ್ಲಿ ಯಾವ ಥರ ಪ್ರೊಸೀಜರ್ ಇದೆ ಅಂತ ಹೇಳ್ಬಿಟ್ಟು. ಅಲ್ಲಿ ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ, ಹಂಗಾಗಿ ಇಲ್ಲೇ ಊಟ ಎಲ್ಲ ಮಾಡಿಕೊಂಡು ಲೇಟಾಗಿ ಹೋಗ್ತಾಯಿದ್ದೀವಿ. ಇನ್ನು ಎರಡು ಕಡೆ ಬ್ಯಾಂಕ್ ಹೋಗಬೇಕು ನಾವು. ನಮ್ಮ ಅಜ್ಜಿ ತೀರೋಗಿದ್ರು ಇವಾಗ ಒಂದು ಮೂರು ವರ್ಷದ ಹಿಂದೆ. ಅಮ್ಮ ಅವ್ರದ್ದು ಮಾಂಗಲ್ಯ ಚೈನ್ ಸಹಿತ ಅಡ ಇಟ್ಟಿದ್ರು ಅಜ್ಜಿದು ತಿಥಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಅದನ್ನು ಸಹಿತ ಬಿಡಿಸಿರಲೇ ಇಲ್ಲ, ಇಂಟ್ರೆಸ್ಟು ಸಹಿತ ಕಟ್ಟಿರಲಿಲ್ಲ, ತುಂಬ ದಿನ ಆಗಿಬಿಟ್ಟಿತ್ತು. ಇವಾಗೆಲ್ಲ ಗೋಲ್ಡ್ ರೇಟು ಜಾಸ್ತಿ ಆಗ್ತಿದೆಯಲ್ವ, ಹಂಗಾಗಿ ಅದನ್ನು ಬಿಡಿಸ್ಕೊಂಬಿಟ್ಟು ಎಲ್ಲನೂ ಒಟ್ಟಿಗೆ ಇಡೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ.
ಇನ್ನು ಯಶು ನೋಡ್ಬೋದು ಎಷ್ಟು ಕಿರ್ಚಿ ಎಷ್ಟು ಅರ್ಚಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಅಲ್ಲಿ ಲೈನ್ ಎಲ್ಲ ಹೋಗ್ತಿದೆಯಲ್ವ ಬ್ಯಾಂಕಲ್ಲಿ, ಅದನ್ನೆಲ್ಲ ನೋಡಿಕೊಂಡು ಕೂಗ್ತಿದ್ದಾಳೆ, ಕಿರ್ಚ್ತಿದ್ದಾಳೆ. ಅವಳಿಗೆ ಈ ಥರ ಲೈಟಿಂಗ್ಸು ಎಲ್ಲ ನೋಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಅವಳನ್ನ ಹಿಡೀಲಿಕ್ಕೆ ಈ ನಡುವೆ ಅಂತೂ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಳು ಕೈಲಿ ಏನಾದರೂ ಕೊಟ್ಟಿದ್ರೆ ಕೆಳಗಡೆನೇ ಎತ್ತಾಕ್ಬಿಡ್ತಾರೆ. ಅಷ್ಟು ಜೋರಾಗಿ ಹಿಂದೆಗಡೆ ಹಿಂಗೆ ನಿಗ್ರೋದು, ಹೆಂಗೆ ತಳ್ಳೋದು, ತಲೆ ಕೂದಲೆಲ್ಲ ಕೀಳೋದು ಎಲ್ಲ ಮಾಡ್ತಾಳೆ. ಅವಳನ್ನ ಹಿಡಿಯಲಿಕ್ಕೆ ಅಂತೂ ತುಂಬಾ ಕಷ್ಟ ಈ ನಡುವೆ. ಭಾರಿ ತುಂಟಿ ಆಗಿಬಿಟ್ಟಿದ್ದಾಳೆ ಈ ನಡುವೆ ಅಂತವಳು. ಅವ್ರ ಅಪ್ಪನ ತಾವು ಸ್ವಲ್ಪ ಸಮಾಧಾನವಾಗಿರ್ತಾಳೆ, ನಮ್ಮ ಹತ್ರ ಅಂತೂ ತುಂಬಾ ಹಠ ಅಂದರೆ ಹಠ ಮಾಡ್ತಾಳೆ. ಎಷ್ಟು ಕಿರಿಚ್ತಾಳೆ ಅಂತಂದರೆ ಕಿವಿ ಎಲ್ಲ ನೋವು ಬಂದು ಹೋಗ್ಬಿಡ್ತದೆ, ಅಷ್ಟು ಜೋರಾಗಿ ಕಿರ್ಚೋದು ಕಲ್ತ್ಕೊಬಿಟ್ಟಿದ್ದಾಳೆ ಈ ನಡುವೆ ಅಂತೂ. ಶಿವು ಅಂತೂ ಸಿಕ್ಕಾಬಟ್ಟೆ ಮುದ್ದು ಮಾಡ್ತಾರೆ ಅವಳನ್ನ, ಒಂದೇಟು ಹೊಡೆಯೋದಿಲ್ಲ. ಹಂಗಾಗಿ ಅವಳು ತುಂಬಾ ಹೆಚ್ಕೊಂಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಇನ್ನು ಯಶುಗೆ ತುಂಬಾ ನಿದ್ದೆ ಕೂಡ ಬಂದ್ಬಿಟ್ಟಿದೆ. ಅವಳಿಗೆ ಮಲ್ಕೊಳ್ಳೋಕ್ಕೆ ಮನೆಯೇ ಆಗಬೇಕು, ಇಲ್ಲ ಅಂತಂದರೆ ಕಾರು ಹೋಗ್ತಾ ಇದ್ದರೆ ಮಲ್ಕೋತಾಳೆ. ಈ ಥರ ಎಲ್ಲ ಎತ್ಕೊಂಡು ನಿಂತ್ಕೊಂಡಿದ್ರೆ ಮಲ್ಕೊಳ್ಳೋದಿಲ್ಲ, ತುಂಬ ಹಠ ಮಾಡ್ತಾಳೆ.
ಕಿರ್ಚವ ಈಗ
ಈಗ ಕಿರ್ಚೋದಿಲ್ಲ, ಕಿರ್ಚ್ಬೇಕಾದ್ರೆ ಮಾಡ್ಕೋಬೇಕು ನೀನು.
ಹಾಡು ಹೇಳಪ್ಪ ಈಗ. ಅಪ್ಪ ಹಾಡು ಹೇಳು. Dance come on baby let's on the bullet. Dance ಮಾಡವ. ಈಗ ಯಾವ ಡ್ಯಾನ್ಸ್ ಇಲ್ಲ, ಹಾಡು ಇಲ್ಲ. ಇಷ್ಟ ಗಂಟೆ ಕಿರ್ಚ್ತಿದ್ಲು. ಈಗ ಸುರೇಶ್ ತಿರ್ಗ.
ಸಿಟ್ಟು ಕಣಿ ಎಂತಕೋ
ಹ್ಮ್, ಸಿಟ್ಟು ಬಂದಿರೋದೆ. ಮುಸ್ಲಿ ನೋಡಿ ಹೆಂಗ್ ಉರಿಸ್ತಾವಳೆ.
ಗ್ಲಾಸ್ ಇಳಿಸ್ತಾರ ಅಂತ ಇರ್ಬೇಕು.
ಇನ್ನು ಯಶುಗೆ ಈ ನಡುವೆ ತುಂಬಾ ಕೋಪ ಕೂಡ ಬರುತ್ತೆ. ಏನಾದರೂ ಬೈದರೆ ಮುನ್ಸ್ಕೊಳ್ಳೋದು, ಮತ್ತು ನಾವೇನಾದ್ರು ಕೂರಿಸ್ಬಿಟ್ರೆ ಕೆಳಗಡೆ ಅಲ್ಲೇ ಮಲ್ಕೊಬಿಟ್ಟು ಅಳೋದು, ಆ ಥರ ಎಲ್ಲ ಮಾಡ್ತಾಳೆ. ಇವಾಗ ಶಿವು ಗ್ಲಾಸ್ನ ಮಳೆ ಬರ್ತಿದೆ ಅಂತ ಹೇಳಿ ಏರ್ಸ್ಬಿಟ್ಟಿದ್ದಾರೆ. ತಣ್ಣಗೆ ಗಾಳಿ ಬರ್ತಾ ಇತ್ತು, ಹಂಗಾಗಿ ಕಿಟಕಿ ಓಪನ್ ಇತ್ತು ಅಂತ ಹೇಳ್ಬಿಟ್ರೆ ತಲೆನ ಕಿಟಕಿ ಒಳಗಡೆ ಹಾಕ್ಬಿಟ್ಟು ಹೋಗೋರ್ನ ಬರೋರ್ನೆಲ್ಲ ಕೂಗೋದು, ಮತ್ತು ಬಾಯಿಯ ಜೋರಾಗಿ ತೆಗ್ದ್ಬಿಟ್ಟು ಗಾಳಿಯೆಲ್ಲ ಕುಡಿಯೋದು, ಆ ಥರ ಎಲ್ಲ ಮಾಡ್ತಾಳೆ. ಹಂಗಾಗಿ ಗ್ಲಾಸ್ನ ಇವಾಗ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಮುನ್ಸ್ಕೊಂಬಿಟ್ಟಿದ್ದಾಳೆ, ಏನು ಮಾತಾಡ್ತಿಲ್ಲ.
ಅಪ್ಪಂಗ್ ಮುತ್ತಿಕೋ, ಅಪ್ಪನ ಹೋಲುವ ಮುದ್ದು ಮಗಳು ಇವಳು. ಅಪ್ಪಂಗ್ ಮುತ್ತಿಕೋ, ಹೋಗು ಅಪ್ಪನ. ಹ್ಮ್ ವಿಡಿಯೋ ಆನ್ ಮಾಡಿದ್ರೆ ಏನು ಮಾತಾಡಲ್ಲ, ಇಲ್ಲ ಅಂದ್ರೆ ಎಲ್ಲ ಮಾತಾಡ್ತಾಳೆ. ಇಷ್ಟ ಗಂಟೆ ಕಿವಿ ಕಿತ್ತೋಯ್ತಿತ್ತು ಹಂಗೆ. ಈಗೇನೋ ಇಂಟ್ರೆಸ್ಟ್ ಆಗಿ ನೋಡ್ತಾಳೆ.
ಇನ್ನು ನಾವು ಕೂಡ ಗೋಲ್ಡನ್ನ ಬಿಡಿಸ್ಕೊಂಡು ಮತ್ತೆ ಬ್ಯಾಂಕಲ್ಲಿ ಇಡಬೇಕು ಅಂತೇಳಿ ತೊಗೊಂಡು ಹೋಗ್ತಾ ಇದ್ದೀವಿ. ನಾನು ಈ ಚಿನ್ನನ ಕಿವಿಯಲ್ಲೇ ಹಾಕಿ ಮೈ ಮೇಲೆ ಹಾಕ್ಕೊಂಡು ಸವಸಿರೋದ್ಕಿಂತ ಬ್ಯಾಂಕಲ್ಲಿ ಇಟ್ಟು ಸವಸಿರೋದೇ ಜಾಸ್ತಿ ಅಂತಲೇ ಹೇಳ್ಬೋದು. ನನಗೆ ಒಂದು ಕ್ಷಣ ನೋಡಿಬಿಟ್ಟು ಸ್ವಲ್ಪ ಎಮೋಷನಲ್ ಆಗಿಬಿಟ್ಟೆ. ಈ ಓಲೆನ ತುಂಬ ಇಷ್ಟಪಟ್ಟು ತಗೊಂಡಿದ್ದೆ ನಾನು. ಈ ಜುಮ್ಕಿನ ಹದಿನೈದು ಗ್ರಾಮ್ಸ್ ಇದೆ. ಹಂಗಾಗಿ ಒಂದು ಸರಿನೂ ಹಾಕೊಳ್ಳೋಕ್ಕೆ ಅದೃಷ್ಟನೇ ಸಿಗ್ನಿಲ್ವಲ್ಲ ಅದನ್ನು ಅಂತ ಹೇಳಿ ತುಂಬಾ ಬೇಜಾರಾಯಿತು. ಏನು ಮಾಡೋದು, ಕಷ್ಟಕ್ಕೆ ತಾನೇ ಚಿನ್ನ ಬೇಕಾಗಿರೋದು ನಮಗೆ. ನಮ್ಮ ಕಷ್ಟ ಏನು ಹಿಂಗೆ ಇರೋದಿಲ್ಲ, ಇವತ್ತಲ್ಲ ನಾಳೆ ಬಿಡಿಸ್ಕೋಬೋದು ಬಿಡು ಅಂತ ಹೇಳಿ ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ. ಆದ್ರೂ ತುಂಬ ಬೇಜಾರಾಯಿತು ಎಲ್ಲ ನೋಡಿಬಿಟ್ಟು. ವರ್ಷ ಆಗೋಯ್ತು, ಇನ್ನೂ ಬಿಡಿಸ್ಲಿಕ್ಕೆ ಆಗನೇ ಇಲ್ವಲ್ಲ, ನಮ್ಮ ಕಷ್ಟ ಯಾವತ್ತಪ್ಪ ಕಡಿಮೆ ಆಗುತ್ತೆ ದೇವರೇ ಅಂತ ಹೇಳಿ ಬೇಡ್ಕೊತಾ ಇದ್ದೀನಿ. ನೋಡಿ ಓಲೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನನಗೆ ಬ್ಯಾಂಕಲ್ಲಿ ಇಡಲಿಕ್ಕೆ ಮನಸ್ಸಿಲ್ಲ, ಮನೆಗೆ ತಗೊಂಡು ಹೊರ್ಟೋಗೋಣ ಅಂತ ಅನ್ನಿಸ್ತೈತೆ. ಆದರೆ ಬ್ಯಾಂಕಲ್ಲಿ ದುಡ್ಡು ಕಟ್ಟಿದಾರಲ್ವ, ಹಂಗಾಗಿ ನಾವು ಅವ್ರಿಗೆ ವಾಪಸ್ಸು ಕೊಡಲೇಬೇಕು. ಇನ್ನು ನಾವು ಕೂಡ ಗೋಲ್ಡ್ನೆಲ್ಲ ಬ್ಯಾಂಕಲ್ಲಿ ಇಟ್ಬಿಟ್ಟು ಮನೆಗೆ ಸಹಿತ ಬಂದ್ವಿ. ಇನ್ನು ಯಶುಗೆ ಊಟನೇ ಮಾಡಿಸಿರ್ಲಿಲ್ಲ, ಹೊರ್ಗಡೆ ಎಲ್ಲ ಮಾಡ್ಕೊಂಡೋಗಿ ಅವಳು ತಿನ್ಸಿದ್ರೆ ಸರಿನಾ ತಿನ್ನೋದಿಲ್ಲ. ಹಂಗಾಗಿ ಮನೆಗೆ ಬಂದು ಫ್ರೆಶ್ ಆಗಿ ಏನಾದರೂ ಮಾಡ್ಕೊಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಟೈಮ್ ಬಂದು ನಾಲ್ಕೂವರೆ ಆಗೋಗಿದೆ ಇವಾಗ. ನಾವು ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡಿದು ಶಿವು ಸ್ವಲ್ಪ ತಲೆನೋವು ಅಂತೇಳಿ ಮಲ್ಕೊಂಬಿಟ್ಟಿದ್ದಾರೆ. ಇವತ್ತು ಯಾಕೋ ಗೊತ್ತಿಲ್ಲ, ನಮ್ಮಲ್ಲಿ ಎಲ್ಲರಿಗೂ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ಈ ವೆದರು ಈ ಥರ ಇರೋದಕ್ಕೆ ಏನೋ ಅಂದ್ಕೊಂಡಿದ್ದೀನಿ. ಯಶುಗೂ ಸಹಿತ ತುಂಬಾ ನೆಗಡಿ ಕೆಮ್ಮು ಜ್ವರ ಬಂದ್ಬಿಟ್ಟಿದೆ, ನನಗೂ ಹಂಗೆ ಆಗ್ಬಿಟ್ಟಿದೆ. ಅಮ್ಮ ಒಬ್ಬರೇ ಹುಷಾರಾಗಿರೋದು, ಹಂಗೆ ಅಂದ್ಬಿಟ್ಟು ಅಮ್ಮಂಗೂ ಆಗಲಿ ಅಂತೇನು ಹೇಳ್ತಾ ಇಲ್ಲ, ಪಾಪ ಅವರು ಹುಷಾರಾಗಿರಲಿ. ಇನ್ನು ಯಶುಗೆ ನಾನು ಬೆಳಗ್ಗೆ ಎದ್ದಿದ ತಕ್ಷಣವೇ ರಾಗಿ ಸರಿ ಕೊಟ್ಬಿಡ್ತೀನಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ಈ ಥರ ತರಕಾರಿ ಎಲ್ಲ ಹಾಕ್ಬಿಟ್ಟು ಅವಳಿಗೆ ಏನಾದರೂ ಸ್ವಲ್ಪ ಮ್ಯಾಶ್ ಮಾಡಿ ಕೊಡ್ತೀನಿ. ಇವತ್ತು ಮಧ್ಯಾಹ್ನ ನಾವು ಬ್ಯಾಂಕ್ ಹತ್ರ ಹೋಗಿದ್ವಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು ಬಂದಿದ್ದು. ಇವಾಗ ಸಣ್ಣದಾಗಿ ಕ್ಯಾರೆಟು ಮತ್ತು ಗೆಣಸು ಎರಡನ್ನೂ ಕಟ್ ಮಾಡಿಕೊಂಡು ಸ್ವಲ್ಪ ಬೇಯಿಸ್ಬಿಟ್ಟು ಕೊಡೋಣ ಅವಳಿಗೆ ಅಂತೇಳಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಅಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಮೈಸೂರು ಬೇಳೆ ತೊಗೊಂಡಿದ್ದೀನಿ. ಎರಡನ್ನೂ ಹಾಕ್ಬಿಟ್ಟು ನೀರಲ್ಲಿ ಚೆನ್ನಾಗಿ ಒಂದು ಎರಡರಿಂದ ಮೂರು ಸತಿ ವಾಶ್ ಮಾಡಿಬಿಟ್ಟು ಇಟ್ಕೋತಾ ಇದ್ದೀನಿ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಗೆಣಸು ಮತ್ತು ಕ್ಯಾರೆಟ್ನ ಹಾಕೋತಾ ಇದ್ದೀನಿ. ಇದು ಮೂರೂ ಒಟ್ಟಿಗೆ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪ ನೀರು ಹಾಕೊಂಬಿಟ್ಟು ಇದನ್ನು ಐದರಿಂದ ಆರು ವಿಷಲ್ಲು ಬರೋ ಥರ ಕೂಗಿಸ್ಕೊಂಬಿಡೋಣ ಅಂತೇಳಿ ಕೂಗಿಸ್ಕೊತಾ ಇದ್ದೀನಿ. ನಾನು ಇದನ್ನು ಮಿಕ್ಸಿಲೇನು ರುಬ್ಕೊಳ್ಳೋದಿಲ್ಲ, ಹಂಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮ್ಯಾಶ್ ಮಾಡ್ಕೋತೀನಿ. ಯಶು ತುಂಬಾ ಇಷ್ಟಪಟ್ಕೊಂಡು ತಿಂತಾಳೆ ಅಂತಲೇ ಹೇಳ್ಬೋದು. ಇನ್ನು ಯಶುಗೂ ಊಟ ಮಾಡಿಸಿ ನಾನು ಸ್ವಲ್ಪ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತೇಳಿ ಮಲ್ಕೊಂಡಿದ್ದೀನಿ. ಇವತ್ತು ಅಮ್ಮನೇ ಅಡುಗೆ ಮಾಡ್ತೀನಿ, ಸ್ವಲ್ಪ ಹೊತ್ತು ಮಲ್ಕೋ ಅಂತ ಹೇಳಿದ್ರು. ಹಂಗಾಗಿ ನನಗೆ ಯಾಕೋ ಈ ನಡುವೆ ಹೊರ್ಗಡೆ ಹೋಗಿ ಬಂದರೆ ಸಾಕು ತಲೆನೋವು ಬರಲಿಕ್ಕೆ ಶುರುವಾಗ್ಬಿಟ್ಟಿದೆ. ಅಮ್ಮ ಬೈತಿದ್ರು, ಸರಿಯಾಗಿ ಬಾಣ್ತನ ಏನೂ ಮಾಡ್ಕೊಂಡಿಲ್ಲ, ಅದಕ್ಕೆ ಹಿಂಗಾಗೋದು ಅಂತ ಹೇಳ್ಬಿಟ್ಟು. ಏನು ಮಾಡೋದು, ನಮ್ಮ ಪರಿಸ್ಥಿತಿ ಅವತ್ತೊಂದು ದಿನ ಹಂಗಿತ್ತು, ಯಾವುದೇ ಥರ ಮಾಡ್ಕೊಳ್ಳೋಕ್ಕೆ ಆಗಲೇ ಇಲ್ಲ. ವಿಧಿ ಇಲ್ಲ, ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲರಿಗೂ ಒಂದೇ ಥರ ಇರೋದಿಲ್ವಲ್ಲ, ಪ್ರಾಬ್ಲಮ್ಗಳು ಇದ್ದೇ ಇರ್ತವೆ ಅಂತ ಹೇಳಿ ಇನ್ನು ನಾನು ಕೂಡ ಎಗ್ ಬುರ್ಜಿ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಅಮ್ಮ ಹಾಲು ಬಜ್ಜಿ ಮತ್ತು ಮುದ್ದೆ ಮಾಡಿದ್ದಾರೆ. ಯಶುಗೂ ಸಹಿತ ನೆಗಡಿ ಕೆಮ್ಮಾಗಿತ್ತಲ್ಲ, ಹಾಲು ಬಜ್ಜಿ ತಿಂದರೆ ಸ್ವಲ್ಪ ಹೀಟ್ಗೆ ಕಡಿಮೆ ಆಗುತ್ತೆ ಅಂತ ಹೇಳಿ ಅವಳು ಇನ್ನೂ ಹಾಲು ಕುಡಿತಾಳಲ್ವ, ಹಂಗಾಗಿ ನಾನು ತಿಂದ್ಬಿಟ್ಟು ಹಾಲು ಕುಡಿಸಿದ್ರೆ ಅವಳಿಗೆ ನೆಗಡಿ ಕೆಮ್ಮು ಕಡಿಮೆ ಆಗುತ್ತೆ ಅಂತ ಹೇಳಿದ್ರು ಅಮ್ಮ. ನಾನಿವತ್ತು ಸ್ವಲ್ಪ ಡಿಫ್ರೆಂಟಾಗಿ ಎಗ್ ಬುರ್ಜಿ ಮಾಡ್ಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ಕರಿಮೆಣಸು, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಸ್ವಲ್ಪ ಧನಿಯಾನ ಹುರಿದ್ಬಿಟ್ಟು ಮಿಕ್ಸಿಲಿ ಪೌಡರ್ ಮಾಡಿ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಟೇಸ್ಟು ಅಂತಲೇ ಹೇಳ್ಬೋದು.
ನೀವೊಮ್ಮೆ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಕಾಳುಮೆಣ್ಸು ಹಾಕ್ತೀವಲ್ಲ, ಹಂಗಾಗಿ ನೆಗಡಿ ಕೆಮ್ಮು ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಈ ಥರ ಮಾಡ್ಕೊಂಡಿದ್ದೆ. ಇನ್ನು ಗಗನ್ನು ಹಾಲು ಅನ್ನ ಊಟ ಮಾಡಿ ಮಲ್ಕೊಂಡ. ಅವನು ಈ ಥರ ಬಜ್ಜಿ ಮತ್ತು ಎಗ್ ಬುರ್ಜಿ ಇದೆಲ್ಲ ತಿನ್ನೋದಿಲ್ಲ. ಹಂಗಾಗಿ ಶಿವನು ಕೆಲ್ಸಕ್ಕೆ ಹೋಗಿದ್ರಲ್ಲ, ಅಮ್ಮ ನಾನು ಇಬ್ಬರು ಕುತ್ಕೊಂಡು ಊಟ ಮಾಡ್ಕೋತಾ ಇದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.